ನನ್ನ ಹೆಸರು ನಾಗವೇಣಿ ಅಂತ.
ಇದು ಎಷ್ಟನೇ ವಾರ್ಡಿಗೆ ಬರುತ್ತೆ?
ಹತ್ತೊಂಬತ್ತನೇ ವಾರ್ಡ್ ಬರ್ತದೆ ಸರ್.
ಆ, ಇಲ್ಲಿ ಏನು ನಿಮಗೆ ಸಮಸ್ಯೆ ಆಗಿರೋದು?
ಇಲ್ಲಿ ಸಮಸ್ಯೆ ಅಂದರೆ ನಮಗೆ ಮನೆಗಳ್ದೇ ಸಮಸ್ಯೆ ಸರ್.
ಆ, ಯಾವ ರೀತಿ?
ಯಾವ ರೀತಿ ಅಂತಂದರೆ ನಾವು ಇಲ್ಲಿ ಬಂದು ವಾಸ ಮಾಡೋಕೆ ಒಂದು ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು ಸರ್. ಇಲ್ಲಿ ನಾವು ಬಂದೀವಿ ಅಂದರೆ ಇಲ್ಲಿ ನಮಗೆ ಅಂತಂತಲ್ಲ, ಇಲ್ಲಿ ಇತ್ತು ಜಾಗ ಇತ್ತು, ಚನ್ನಬಸಪ್ಪ ಕ್ಯಾಂಪಿಗೆ ಅಂತ ಅಲರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಬರ್ಲಿದ್ದಕ್ಕೆ ನಮಗೆ ಮನೆಗಳಿಲ್ಲದಕ್ಕೆ ನಾವು ಮನೆಗಳು ಹಾಕ್ಕೊಂಡಿವಿ ಸರ್.
ಹ್ಞೂ
ಇಲ್ಲಿ ನಮಗೆ ಮನೆಗಳಿಲ್ಲ.
ಹ್ಞೂ
ನಾವು ಬಂದಾಯಿದ್ದೀವಿ. ನಾವು ಕೇಳೋ ಅಧಿಕಾರಿಗಳಿಗೆ ಕೇಳಿದ್ವಿ, ನಾವು ಮನೆ ಮಾಡಿಕೊಡ್ರಿ ಸರ್, ನಮಗೆ ಹುಳ ಉಪ್ಪುಡಿದು ಹಾವು ಚೇಳಿಂದೆಲ್ಲ ಕಾಟ ಐತಿ, ನಮಗೆ ಮನೆ ಮಾಡಿಕೊಡ್ರಿ ಅಂತಂದ್ರೆ ಏನು ನಮ್ಮನ್ನು ಕೇಳಿ ಹಾಕ್ಕೊಂಡಿರ ನೀವು, ನೀವು ಬಂದು ನೀವು ಹಾಕ್ಕೊಂಡ್ರಿ ನೀವು ವಾಸ ಮಾಡ್ತೀರಿ, ನಮ್ಗೆ ಟೈಮ್ ಬಂದಾಗ ನಾವು ಮಾಡಿಕೊಡ್ತೀವಿ ಅಂದ್ರೆ ಆಯಿತು ಬಿಡ್ರಿ ಸರ್, ನಮ್ಗೆ ಇದ್ದಿಲ್ಲ ಮತ್ತು ನಮಗೆ ಬಾಡಿಗೆ ಕಟ್ಟೋಕೆ ಆಗಲ್ಲ, ನಾವು ಇರ್ತೀವಂತ ಹೇಳಿದ್ವಿ.
ಹ್ಞೂ
ಹಂಗೆ ಇರ್ತಾ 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 ಐದು ಆತು, ಹತ್ತು ಆತು, ಹದಿನೈದು ಆತು. ಈಗ ಒಂದು ಸತತವಾಗಿ ಒಂದು ಏಳೆಂಟು ವರ್ಷ ಸರ್ ಸಾಹೇಬ್ರಿಗಂತ ಕಾಣ್ತಾ ಇದ್ದೀವಿ, ತುಕಾರಾಮ್ ಸಾಹೇಬ್ರಿಗೆ ಕಾಣ್ತಾನೆ ಇದ್ದೀವಿ. ಆಮೇಲೆ ನಮ್ಮ ವಾರ್ಡ್ ಮೆಂಬರ್ಗೆ ಕಾಣ್ತಾ ಇದ್ದೀವಿ, ಸೋಮಪ್ಪ ಮಾಸ್ಟ್ರನ್ನು ಕಾಣಕತ್ತೀವಿ. ಮಾಡಿಕೊಡ್ತೀವಮ್ಮ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ. ಈಗ ಪ್ರೆಜರ್ ಅಂದರೆ ನಾವು ಮಿನಿಮಮ್ ಏನಂದರೆ ಒಂದು ಆರು ಏಳು ವರ್ಷಲಿದ್ದಂತೂ ಭಾಳ ಪ್ರೆಜರ್ ಹಾಕಿದ್ದೀವಿ. ಯಾಕಂದರೆ ಹುಲಿಗಳ್ದು, ಚಿರತೆಗಳ್ದು, ಆಮೇಲೆ ಕರಡಿಗಳ್ದು, ಹಾವುಗಳ್ದು ಕಾಟ ಭಾಳ ಆಯ್ತು ಸರ್ ನಮ್ಗೆ. ಇಲ್ಲೆಲ್ಲ ಸುತ್ತ ಹೊಲಗಳದಾವ, ಏನೋ ಒಂದು ಮಾಡಿಕೊಡ್ರಿ ಸರ್, ನೀವು ಕಟ್ಕೊಡೋದು ಬೇಡ, ನಾವು ಏನೋ ಒಂದಿಷ್ಟು ಗೋಡೆನೇ ಎಬ್ಸ್ಕೊಂತೀವಿ, ನಮ್ಗೆ ಏನೈತಿ ನಾವು ಇಲ್ಲೇದೇ ಐತಿ ಎಲ್ಲ ಪ್ರೂಫು, ಐಡೆಂಟಿ ಕಾರ್ಡ್ ಆಯ್ತು, ಓಟ್ ಹಾಕೋದು ಇಲ್ಲೇ, ನಾವು ನಾವು ಜೀವನ ಮಾಡೋದು ಇಲ್ಲೇ, ನಮ್ಮ ಮಕ್ಳು ಮರಿ ಜೀವನ ಮಾಡೋದು ಇಲ್ಲೇ, ಮಕ್ಳು ಮರಿ ಚಿಗಾಗಲಿ ಗೋಡೆ ಕಟ್ಕೊಂತೀವಿ, ಒಂದಿಷ್ಟು ಏನಾದ್ರು ಮಾಡಿಕೊಡ್ರಿ ಸರ್ ಅಂದ್ರೆ ಮಾಡ್ತೀವಿ ಮಾಡ್ತೀವಿ ಅಂತ ಹಿಂಗೆ ದಬ್ಬಕತ್ತಾರ ಸರ್, ಮಾಡಿ ಕೊಟ್ಟಿಲ್ಲ ನಮಗೆ ಸರ್.
ನೀವು ಇವಾಗ ಎಷ್ಟು ಸತಿ ಓಟ್ ಹಾಕಿದ್ರಮ್ಮ ಇವಾಗ?
ಇಲ್ಲಿ ನಾಲ್ಕು ಸಲ ಸರ್.
ಯಾರು ಬಂದಿದ್ದೀರಾ ಟೈಮ ಟೈಮಲ್ಲಿ?
ತುಕಾರಾಮ್ ಸಾಹೇಬ್ರು ಬಂದಾರ ಸರ್, ತುಕಾರಾಮ್ ಸಾಹೇಬ್ರು ಬಂದಾರ, ವಾರ್ಡ್ ಮೆಂಬರ್ಗಳು ಬಂದಾರ, ಮೊನ್ನೆ ಎಂ ಪಿ ಎಲೆಕ್ಷನ್ ಇದ್ದಾಗೂ ಬಂದಾರ, ಎಮ್ ಎಲ್ ಎ ಮೇಡಮ್ ಅವ್ರು ಕುಂತಾಗೂ ಬಂದಾರ, ಎಲ್ಲರೂ ಅವ್ರವ್ರ ಇದ್ದಿದ್ದಾಗೂ ಬಂದಾರ ಸರ್. ಅವರು ಆಶ್ವಾಸನೆ ಕೊಟ್ಟಾರ ನಮಗೆ, ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ನಮ್ಮನ್ನ ಹಿಂಗೆ ದಬ್ಬಕತ್ತಾರ. ಆಮೇಲೆ ಇಲ್ಲಿವರೆಗೆ ಮತ್ತೆ ಅದ್ರದ್ದು ಸುದ್ದಿ ಇಲ್ಲ ಸರ್.
ಈ ನಾ
ಜನಸ್ಪಂದನ ಕಾರ್ಯಕ್ರಮ ಮಾಡಿದಾಗೂ ಹೋಗಿ ನಾವು ಲೆಟ್ರ್ ಕೊಟ್ಟಿವಿ ಸರ್. ತಹಸೀಲ್ದಾರು, ಡಿ ಸಿ ಸಾಹೇಬರು ಇಲ್ಲಿಗೆ ಬಂದು ನೋಡಿಗಾರ ಸರ್. ಡಿ ಸಿ ಸಾಹೇಬರು ಬಂದಿದ್ರು ಇಲ್ಲಿಗೆ, ಮಾಡಿಕೊಡ್ತಾರ್ರಿ ಮಾಡಿಕೊಡ್ತಾರೆ ಹೇಳಿ ಸಾಹೇಬ್ರಿಗೆ ಹೇಳಿ,
ಏನು ಹೇಳಿದ್ರು?
ಎಷ್ಟು ವರ್ಷ ಇದ್ದರೂ ನಿಮಗೆ ಇದು ಜಾಗ ಅಂತ ಹೇಳ್ತಾರೆ ಸರ್.
ಇದು ನಿಮಗೆ ಜಾಗ ಅಂತಾರೆ ಸರ್, ಜಾಗ ನಿಮಗೆ, ಆದರೆ ನಮಗೇನು ಮಾಡ್ಕೊಳಕ್ಕೆ ಮುಂದೆ ಇದು ಇಲ್ಲ, ಬಿಡ್ತಾ ಇಲ್ಲ ಸರ್ ನಮಗೆ.
ನಿಮಗೆ ಮಾಡ್ಕೊಡ್ತೀವಿ. ಹ್ಞೂ, ಬಿಡ್ತಾ ಇಲ್ಲ ಸರ್.
ಒಂದ್ರಾಗೆ ಸಾಕಲ್ಲ.
ನೋಡಿ ಸರ್, ಹೆಂಗೆ ನಿಮಗೆ ಓಡಾಡೋಕೆ ಕಷ್ಟ.
ಹಾಂ, ಹೇಳಕ್ ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ರತ್ನಮ್ಮ ಸರ್.
ಹಾಂ.
ನಾವು ಇಪ್ಪತ್ತು ವರ್ಷ ಈ ಮನೆಗಳ ಜೀವನ ಮಾಡೋಕೆ ಈಗ ನಮ್ಗೆ ಸರಿಯಾದ ರೀತಿಯಾಗಿ ಒಂದು ರೋಡ್ ಇಲ್ಲ.
ಹಾಂ ಹಾಂ.
ರೋಡ್ ಮಾಡ್ತಾರೆ, ಅರ್ಧಂಬರ್ಧ ಮಾಡ್ಯಾರ, ಹೋಗ್ಬಿಟ್ಟಾರ. ನೀರಿನ ವ್ಯವಸ್ಥೆ ಕೂಡ ಒಂದು ಕಡೆ ಮಾಡಿದ್ರೆ ಒಂದು ಕಡೆ ಮಾಡಿಲ್ಲ. ಆಮೇಲೆ ಮನೆಗಳದಂತ ನಮ್ಗೆ ಭಾಳ ಪ್ರಾಬ್ಲಮ್ ಆಗ್ಬಿಡುತ್ತೆ. ಮನೆ ಒಳಗೆ ಹಾವು ಬರ್ತದೆ, ಸಣ್ಣ ಸಣ್ಣ ಹುಡುಗ್ರನ್ನ ಕಟ್ಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ. ಈ ಮನೆ ಒಳಗೆ ಓದಿದ ಹುಡುಗರು ಇದ್ದಾರೆ, ಅವರಿಗೆ ಹೆಣ್ಣು ಕೊಡೋರು ಮನೆ ನೋಡಿ ಯಾರು ಕೊಡ್ತಾ ಇಲ್ಲ, ತಗೊಳ್ಳೋರು ಯಾರು ಕೊಡ್ತಾ ಇಲ್ಲ. ಇಂಥ ಮನೆಯೊಳಗೆ ಜೀವನ ಮಾಡ್ತಿದಾರೆ ಅಂತ ಭಾಳ ಹುಡುಗ್ರು ಮನೆಯಲ್ಲೇ ಇದ್ದಾರೆ. ಅವ್ರಿಗೆ ಒಂದು ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ಅದ್ರ ಸಲುವಾಗಿ ನಮ್ಮ ಸ ದಯವಿಟ್ಟು ಎಲ್ಲರೂ ಕೇಳ್ಕೊಳ್ಳೋದೇನೆಂದ್ರೆ, ನಮಗೆ ಸ್ವಂತವಾಗಿ ನಮಗೆ ನಮ್ಮದೇ ಆದಂಥ ಒಂದು ಸ್ಥಳ ಬೇಕು. ನಮಗೆ ಮನೆ ಕಟ್ಟೋಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು.
ಈ ರೋಡೆಲ್ಲ ಮಾಡಿದ್ರಲ್ಲ ಮತ್ತೆ?
ಅದೇ ಅರ್ಧಕ್ಕೆ ಮಾಡ್ಯಾರ ಸರ್, ಅರ್ಧಕ್ಕೆ ನಿಂತ್ಬಿಟ್ರೆ. ಅವ್ರು ಎಷ್ಟು ತಿಳಿದಷ್ಟು ಮಾಡ್ಯಾರ, ತಿಳಿದಷ್ಟು ಬಿಟ್ಬಿಟ್ರೆ. ಮತ್ತು ಕಾಲುವೆಗಳಿಲ್ಲ ಅವರಿಗೆ. ಏನಂದರೆ ಸರ್ಕಾರ ತೋರಿಸ್ಬೇಕನ್ನೋ ಒಂದು ಕಾರಣಕ್ಕೆ ಅಷ್ಟು ಅವ್ರಿಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡಾರ ಸರ್ಕೊಂಬಿಡೋದು. ಅದರಿಂದ ನಮ್ಗೆ ಏನು ಇದನ್ನೇ ಇಲ್ಲ, ವ್ಯವಸ್ಥೆನೇ ಇಲ್ಲ. ಒಂದು ಕಡೆ ಮಾಡಿದ್ರೆ ಒಂದು ಕಡೆ ಇಲ್ಲ.
ಕರೆಂಟ್ ಬಿಲ್ ಕೊಟ್ಟಾರ?
ಕರೆಂಟ್ ಬಿಲ್ ಕೊಟ್ಟಾರೆ, ಮೀಟ್ರ್ ಕೂಡ ಕ ನಾವು ಕರೆಂಟ್ ಬಿಲ್ನು ಕಟ್ತಾ ಇದ್ದೀವಿ. ಎಲ್ಲ ಕಟ್ಸ್ಕೊಂತಿದಾರೆ, ಎಲ್ಲ ಮಾಡ್ತಾರೆ. ನಮಗೆ ನಮ್ಮದೇ ಆದಂಥ ಏನೋ ಒಂದು ವ್ಯವಸ್ಥೆ ಇಲ್ಲ ನಮಗೆ. ದಯವಿಟ್ಟು ಅದನ್ನೊಂದು ಸ್ವಲ್ಪ ಆದಷ್ಟು ಬೇಗ ಮಾಡಿಕೊಡ್ರಿ. ನಾವೆಲ್ಲ ಸರ್ಕಾರದ ಹತ್ರ ಎಲ್ಲ ತಾಲೂಕು ಆಫೀಸ್ ಹತ್ರ ಹೋಗಿ ತಹಸೀಲ್ದಾರ್ನ ಕಂಡೀವಿ, ಆಮೇಲೆ ಡಿ ಸಿ ಹತ್ರ ಹೋಗಿ ಎಲ್ಲರನ್ನು ಕಂಡೀವಿ. ಯಾರು ನಮ್ಗೇನು ಸ್ಪಂದಿಸ್ತಾ ಇಲ್ಲ. ಬಾ ಮಾಡ್ಕೊಡ್ತೀವಿ, ಆಗ್ತವೆ. ಒಂದು ಯಾವತ್ತು ಹೋಗಿದ್ದ ದಿವಸ ಬಿಟ್ಟು ಬ ಬರ್ತೀವಿ, ನಾಳೆನೇ ಬಂದ್ಬಿಡ್ತೀವಿ ಅಂತಾರೆ. ಬರ್ತಾರೆ, ಆಧಾರ್ ಕಾರ್ಡ್ಗಳೆಲ್ಲ ಇಸ್ಕೊಂಡು ಬರ್ಕೊಂಡು ಹೋಗ್ಬಿಡ್ತಾರೆ, ಆಗ್ಯದ. ಮತ್ತು ಯಾರು ತಿರುಗಿ ನೋಡೋಂಗಿಲ್ಲ. ಇಲ್ಲಿವರೆಗೆ ಅದನ್ನೇ ಮಾಡ್ಕೊಂತ ಬಂದರೆ ಯಾರು ನಮ್ದು ಅಂತಂದೇಳಿ ಏನು ಮಾಡಲಿಲ್ಲ. ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, ಅದಾಗಲಿ ಇದಾಗಲಿ ಬರೀ ಇದನ್ನೇ ಹೇಳ್ಕೊಂತ ಹೋದ್ರೆ ಹೊರ್ತು ಇಪ್ಪತ್ತು ವರ್ಷ ಸಹ ನಮ್ಗೆ ಏನೂ ಮಾಡಿಲ್ಲ. ದಯವಿಟ್ಟು ನಿಮ್ಮ ಮುಖಾಂತರ ಆದ್ರೆ ನಮ್ಗೊಂದು ಮನೆಗಳಾಗ್ಬೇಕಂತಂದೇಳಿ ನಮ್ಮ ನಿಮ್ಗೆ ಕೇಳ್ಕೊಳ್ತೀವಿ.
ಮತ್ತೆ ಹೆಚ್ಚಿಗೆ ಒಂದ್ಸಲ ಹೋಗ್ಬೇಕವ ನಾವಿನ್ನ.
ಸರ್.
ಇಂದ್ರಮ್ಮ ಸರ್.
ಹಾಂ, ಇಂದ್ರಮ್ಮ, ಇವಾಗ ಏನು ಕೈಯಾಗ ಹಿಡ್ಕೊಂಡಿದ್ದೀರಲ್ಲ, ಏನದು?
ಕರೆಂಟ್ ಬಿಲ್ ಸರ್, ನಮಗೆ ಈಗ ಬಂದಿದ್ದು ಆರು ವರ್ಷ ಏಳು ವರ್ಷ ಆಯ್ತು ಸರ್. ಆಲೆ ಅವಾಗಿಂದನೂ ಎಲ್ಲ ಬಂದತ್ತಲ್ಲ, ಮಾಡಿರಿ ಮಾಡಿರಿ ಅಂದರೆ ಮಾಡ್ತೀವಿ ನಿಮಗೆ ಮಾಡ್ತೀವಿ ಅಂತಾರೆ ಸರ್.
ಹಾಂ,
ಏನು ಮಾಡ್ತಾನೆ ಇಲ್ಲ. ಇಲ್ಲಿ ಬಂದಾಗ ಸಾಹೇಬ್ರು ಏನಂದ್ರೆ ಎಮ್ ಎಲ್ ಎ ಸಾಹೇಬ್ರು ನಿಮಗೆ ಮ ಇದು ಮಾತು ಕೊಟ್ಟು ಹೋಗ್ತೀನಂದು ಮಾತಾಡಿ ಹೋಗ್ಯಾರ ಸರ್. ಆದ್ರೆ ನಮಗೆ ಮಾಡ್ತಾಯಿಲ್ಲ ಏನು. ನಮಗೆ ಕೇಳಿದ್ರೆ ಏನು ಇಲ್ಲ ನಿಮಗೆ ಅಂತಾರೆ ಸರ್.
ಯಾಕೆ ಮಾಡ್ತಾ ಇಲ್ಲ ಅಂತ
ಮುಂದೆ ಏನು ಯಾಕೆ ಮಾಡ್ತಾಯಿಲ್ಲ ಅಂತ ಹೇಳ್ತಾ ಇಲ್ಲ ನಮಗೆ. ಅದಕ್ಕಾಗಿ ನಾವು ನೋಡಿರಿ ಸರ್, ಹಿಂಗೆ ಕರಡಿ ಚಿರತೆ ಅದೆಲ್ಲ ಕಾಟ ಸರ್ ನಮಗೆ. ಹಾವುಗಳ್ದಂತೂ ಹೇಳಂಗಿಲ್ಲ ಸರ್. ಹಂಗೆ ಮನೆ ಹತ್ರ, ಈ ನಮ್ಮ ಮನೆ ಹತ್ರ ಇನ್ನೊಂದು ದಿನ ಇನ್ನೊಬ್ಬರ ಮನೆ ಹತ್ರ ಹಿಂಗೆ ಬರ್ತಾವೆ ಸರ್ ಅಂದ್ರೆ ಆಯ್ತು ಹೇಳಮ್ಮ ನಿಮಗೆ ಮಾಡ್ತೀವಮ್ಮ ನಾವು, ಸರ್ವೆ ಆಫೀಸರ್ ರಜದಲ್ಲಿದ್ದಾರೆ ಹಿಂಗೆ ಹೇಳ್ತಾರೆ ಸರ್ ಅವ್ರು. ತಹಸೀಲ್ದಾರ್ ಸರ ಹಂಗೆ ಹೇಳ್ಯಾರ, ಹಿಂಗೆ ಹೇಳಿ ಹೇಳಿ ದಬ್ತಾ ಇದ್ದಾರೆ ಸರ್ ನಮಗೆ. ಎದಕ್ಕೆ ಮಾಡ್ತಾಯಿಲ್ಲ ಗೊತ್ತಿಲ್ಲ ನಮಗೆ.
ಈ ಕೌನ್ಸಿಲರ್ಗೆ ಏನಾದರೂ ಭೇಟಿ ಮಾಡಿದ್ರಾ?
ಮಾಡಿ ಸರ್.
ಏನು ಹೇಳಿದ್ರು ಅವರು?
ಅವರು ಅದೇ ಸರ್, ಹೋಗಣ್ರಮ್ಮ ಸಾಹೇಬ್ರ ಹತ್ರ ಮಾಡಿಕೊಡ್ತಾರೆ ನಿಮಗೆ ಮಾಡ್ತಾರೆ ಹೇಳ್ರಮ್ಮ, ಸ್ವಲ್ಪ ಲೇಟು ಇದೇ ಹೇಳ್ತಾರೆ ಸರ್ ಅವ್ರು. ಏನು ಮುಂದೆ ಹೇಳ್ತಾಯಿಲ್ಲ.
ಲೇಟ್ ಅಂತಲೇ ಇಪ್ಪತ್ತು ವರ್ಷ ಲೇಟ್.
ಆಯ್ತು ಸರ್, ಆಲೇ ಇಪ್ಪತ್ತು ವರ್ಷ ಆಯ್ತು. ಇಷ್ಟೊತ್ತಿಗೆ ನಾವು ಹಳಬ್ರು ಆಗ್ತಿದ್ವಿ. ಬಿಸಿಗೆ ಬೇಸಿಗೆ ಕಾಲ ನಮಗೆ ಇರೋಕ್ಕಾಗಲ್ಲ ಸರ್ ಒಳಗಡೆ.
ನಮ್ಮ ಹೆಸರು ಲತಾ ಅಂತ.
ಈಗ ಏನು ಹುದ್ದೆದಲ್ಲಿ ಇದ್ದೀರಿ ಮೇಡಮ್ ತಾವು?
ನಾವು ಪುರಸಭೆಯ ಉಪಾಧ್ಯಕ್ಷರಾಗಿದ್ದೀವಿ.
ಈ ಇವತ್ತು ಸಂಡೂರಿನ ಧರ್ಮಾಪುರದಲ್ಲಿ ಹತ್ತೊಂಬತ್ತು ವಾರ್ಡಿನ ಸಮಸ್ಯೆ ಇದೆ, ಅದು ಸ್ಲಮ್ ಬೋರ್ಡಿಂದು. ಅದು ಇನ್ನೂ ಯಾಕೆ ಹಾಗೆ ಉಳಿತು ಮೇಡಮ್ ಅದು?
ನಾವು ಅದನ್ನ ಅಧಿಕಾರಿಗಳ ಹತ್ರ ಮಾತಾಡಿದ್ದೀವಿ. ಅವರು ಅಧಿಕಾರಿಗಳ ಸಂಬಂಧಪಟ್ಟಾಗೆ ನಾವು ವಿಷಯನ ತಿಳಿಸಿದ್ದೀವಿ. ನಾವು ಅದ್ರ ಬಗ್ಗೆ ವಿಚಾರಣೆ ಮಾಡಿ ನಾವು ಜನರಿಗೆ ಒಂದು ಕೆಲಸ ಆಗಲಿ ಅಂತೇಳಿ ನಾವು ಬಯಸಿದ್ವಿ. ನಮ್ಮ ಫೀಲ್ಡ್ನಾಗೆ ಇದು ಮುಗಿಬೇಕಂತೇಳಿ ನಾವು ಅವಕ ಅವಕಾಶ ಸಿಕ್ಕತ್ತೆ, ನಾವು ಜನರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿಕೊಡ್ಬೇಕಂತೇಳಿ ನಾವು ಇಶ ಬಯಸಿದ್ದೀವಿ. ಅದನ್ನು ಮಾ ನಮ್ಮ ಫೀಲ್ಡ್ನಾಗೆ ಮುಗಿ ಮುಗಿಯೋ ಇದರೊಳಗೆ ಮಾಡಿಕೊಡ್ಬೇಕಂತ ನಾವು ಇಷ್ಟಪಡ್ತೀವಿ.